ಎಸ್, ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಶುಭಾಶಯಗಳು ಎಲ್ರಿಗೂ ಕೂಡ. ತುಂಬಾನೇ ಎಲ್ಲರೂ ಬ್ಯುಸಿ ಇರುವಂತಹ ಟೈಮ್ ಇದು. ನಾನು ಕೂಡ ತುಂಬಾನೇ ತುಂಬಾ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇರುವಂತಹ ಸಂದರ್ಭದಲ್ಲಿ ಯಾಕೆ ಇವತ್ತಿನ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು 2 ದಿನಗಳಿಂದ ಸೆಪ್ಟೆಂಬರ್ 26, 27ರಲ್ಲಿ ನಮ್ಮ ಸುಳ್ಯ ಪುತ್ತೂರು ಕಡೆಗಳಲ್ಲಿ ಹರಿದಾಡ್ತಿರುವಂತಹ ಒಂದು ವಿಚಾರದ ಮೇಲೆ ಇವತ್ತಿನ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಒಬ್ಬ ಯೂಟ್ಯೂಬರ್ ಒಂದು ವಿಡಿಯೋವನ್ನ ಮಾಡಿ, ಒಂದು ಪೋಸ್ಟ್ ಅನ್ನ ಮಾಡಿ ರೆಡಿ ಮಾಡಿ ಆತನ ಒಂದು ಕಮ್ಯುನಿಟಿಯಲ್ಲಿ ಹಾಕಿದ್ದ. ಸೊ ಅದು ಅಲ್ಲದೆ ವಾಟ್ಸಪ್ಗಳಲ್ಲಿ ಬೇಕಾಬಿಟ್ಟಿ ಏನೆಲ್ಲ ಬರೆದು ಹಾಕ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಯಾಕೆ ಜಗತ್ತಿನಲ್ಲಿ ಆಗುವಂತ ಎಲ್ಲ ವಿಚಾರಗಳು ಬಂದಾಗ ನನಗೊಬ್ಬನಿಗೆ ಗೊತ್ತಾಗದಿರುತ್ತಾ ಅಂತ. ಎಸ್, ಅದರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಸುಳ್ಯದ ಖ್ಯಾತ ಯೂಟ್ಯೂಬರ್ ಒಬ್ಬ ಸುಳ್ಯದ ಲಾಡ್ಜಿನಲ್ಲಿ ಸಿಕ್ಕಿಬಿದ್ದಿದ್ದ, ಬಜರಂಗ ದಳದ ವ್ಯಕ್ತಿಗಳು ಆತನಿಗೆ ಹೊಡೆದಿದ್ದಾರೆ, ಸೈನಿಕನ ಪತ್ನಿಯ ಮೇಲೆ ಇನ್ನೇನೇನೇನೋ ಬರೆದಿದ್ದ. ಓಕೆ, ಅದನ್ನ ಬರೆದು ಪೋಸ್ಟ್ ಮಾಡಿದ್ದಾರೆ. ಪೋಸ್ಟ್ ಮಾಡಿದ ತಕ್ಷಣದಲ್ಲಿ ನನಗೆ ಕರೆಯೋ ಕರೆ. ಏನ್ ಕರೆ? ಸುಳ್ಯದ ಯೂಟ್ಯೂಬರ್ ಅಂತ ಹೇಳಿದ್ರೆ ನೀವು ಇದೆಂತ ಕತೆ, ಇದು ನಿಮ್ಮ ಬಗ್ಗೆ ವಿಷಯಗಳು ಬರ್ತಾ ಇದೆಯಾ ಅಂತ. ನಾನು ಅದಕ್ಕೆ ಬೇಕಾಗಿನೇ ಆ ಪೋಸ್ಟ್ ಅನ್ನ ಹಾಕಿರುವಂತ ವ್ಯಕ್ತಿ ಒಂದು 2 ತಿಂಗಳಿಗಿಂತ ಮೊದಲು ನನಗೆ ವಾಟ್ಸಪ್ ನಲ್ಲಿ ಮೆಸೇಜ್ ಅನ್ನ ಮಾಡಿದ್ದ, ನಿಮ್ಮ ಸ್ಟುಡಿಯೋವನ್ನ ನೋಡ್ಲಿಕ್ಕೆ ನಾನು ಬರ್ತೇನೆ, ನಿಮ್ಮ ಸ್ಟುಡಿಯೋವನ್ನೊಮ್ಮೆ ನೋಡ್ಬೇಕು ಅಣ್ಣ ಅಂತ ಹೇಳಿ ಮಾಡಿದ್ದ. ನಾನು ರಿಪ್ಲೈ ಏನು ಮಾಡಿರ್ಲಿಲ್ಲ. ಹಾಗಾಗಿ ನಂಬರ್ ಇತ್ತು, ಕರೆಯನ್ನ ಮಾಡಿದೆ. ಕರೆಯನ್ನ ಮಾಡಿ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ, ಸೊ ಸುಳ್ಯದಲ್ಲಿ ಸಾಕಷ್ಟು ಮಂದಿ ಯೂಟ್ಯೂಬರ್ಗಳಿದ್ದಾರೆ, ಸೊ ಯಾವ್ದು ಅದ್ರಲ್ಲಿ ಯಾರು ಬೇಕಾದ್ರೂ ಆಗಿರ್ಬೋದು, ಸೊ ನಿಮ್ ಬಗ್ಗೆ ಅಂದ್ರೆ ಒಂದು ಪ್ರಖ್ಯಾತ ಯೂಟ್ಯೂಬರ್ ಅಂತ ಹೇಳಿ ಬಂದಾಗ ನಾನಾಗಿರ್ಬೋದಾ ಅಂತ ಹೇಳುವಂಥದ್ದು ಸಾಕಷ್ಟು ಜನರ ಮೈಂಡ್ ಅಲ್ಲಿ ಇರುವಂತ ಪ್ರಶ್ನೆ. ಆ ಜನರು ನನ್ನ ಜೊತೆ ಕೇಳಿರುವಂತ ಪ್ರಶ್ನೆಗೆ ಬೇಕಾಗಿ ನಾನು ಅವನಿಗೆ ಡೈರೆಕ್ಟ್ ಆಗಿ ಕೇಳಿದೆ. ಆಗ ಅವನು ಹೇಳಿದ, ಸಾಕಷ್ಟು ಮಂದಿ ಯೂಟ್ಯೂಬರ್ಗಳಿದ್ದಾರೆ, ಸೊ ಅದು ಯಾರಿಗೆ ಬೇಕಾದ್ರೂ ಆಗಿರ್ಬೋದು ಅಂತ ಹೇಳುವಂತ ವಿಚಾರವನ್ನ ಆತ ಹೇಳಿದ. ಇಲ್ಲಿ ನಾನು ನೋಡ್ತಿರುವಾಗ ಬೇರೆ ಬೇರೆ ಕಡೆಗಳಲ್ಲಿ ಅದು ಏನು ಎತ್ತ ಹೇಗೆ ಈ ರೀತಿಯ ವಿಚಾರಗಳೆಲ್ಲ ಬರ್ತಾ ಇದೆ. ಸುಳ್ಯದಲ್ಲಿ ಅಂದ್ರೆ ಯಾರು ಸುಳ್ಯದ ಪ್ರಖ್ಯಾತ ಯೂಟ್ಯೂಬರ್ ಅಂತ ಏನು ಮೆನ್ಷನ್ ಮಾಡಿದ್ದಾರೆ, ಅದರಲ್ಲಿ ಎದುರು ಇರ್ತಕ್ಕಂತಹ ವ್ಯಕ್ತಿ ಯಾರು ಅಂತ ಹೇಳುವಂಥದ್ದು ಕೂಡ ಹೇಳಿದ್ದಾರೆ. ಹಾಗಿರುವಾಗ ನಾನು ಅದು ಯಾರು ಅಂತ ಹೇಳುವಂಥದ್ದು ಇಲ್ಲಿ ನಾನು ಹೇಳ್ತಿಲ್ಲ. ಅದಕ್ಕೆ ನಾನು ಎಲ್ಲಿಯಾದ್ರೂ ನನಗೆ ಇನ್ನೂ ಕೂಡ ಜಾಸ್ತಿ ಕರೆಗಳು, ಜಾಸ್ತಿ ಮೆಸೇಜ್ಗಳು ಹೀಗೆ ಎಲ್ಲ ಬರ್ತಾ ಇದ್ರೆ ನನಗೆ ಕಂಪ್ಲೀಟ್ ಆಗಿರುವಂತ ಒಂದು ಪ್ರೊಸೀಜರ್ ಇದೆ. ಅದನ್ನು ನಾನು ಎಲ್ಲಿ ಕಾನೂನಾತ್ಮಕವಾಗಿ ಅದರ ಬಗ್ಗೆ ಉತ್ತರವನ್ನ ಪಡ್ಕೊಳ್ಬೇಕು, ಉತ್ತರವನ್ನ ಕೊಡಬೇಕು, ಅಲ್ಲಿ ಕೊಡ್ತೇನೆ. ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ಒಂದು ಪಾಪ್ಯುಲಾರಿಟಿ ಆಗಿರ್ಬೋದು, ಅಥವಾ ಒಬ್ಬ ವ್ಯಕ್ತಿ ಮಾಡ್ತಿರುವಂತಹ ಕೆಲಸಗಳಾಗಿರ್ಬೋದು, ಒಬ್ಬ ವ್ಯಕ್ತಿ ಮಾಡುವಂತಹ ನಮ್ಮ ಧರ್ಮದ ಕೆಲಸ ಕಾರ್ಯಗಳಿಗೆ ಬೇಕಾಗಿ ಯಾವ ಕಡೆಯಿಂದಲೂ ಕೂಡ ಅವರಿಗೆ ಟಾರ್ಗೆಟ್ ಅನ್ನ ಮಾಡ್ತಾ ಇದ್ರು ಕೂಡ ಟಚ್ ಮಾಡೋದಕ್ಕೆ ಕೆಲವೊಂದ್ಸಲ ಆಗುದಿಲ್ಲ ಅಂತ ಹೇಳಿದಾಗ ಈ ರೀತಿಯ ವಿಷಯಗಳಲ್ಲಿ ಎಲ್ಲವನ್ನ ಕೂಡ ಟಚ್ ಮಾಡ್ತಕ್ಕಂಥದ್ದು ಇದೇ ಇದೆ. ನಾನಿಲ್ಲಿ ಮಾತಾಡ್ತಿರುವಂತಹದ್ದು ಇನ್ನೇನೋ ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿದ ಅಂತ ಹೇಳುವಂಥದ್ದಲ್ಲ. ಸುಳ್ಯದ ಯೂಟ್ಯೂಬರ್ ಅಂತ ಹೇಳಿದ್ರೆ ಯಾರು ಅಂತ ಹೇಳುವಂಥದ್ದು ಆತನೇ ಸ್ಪಷ್ಟಪಡಿಸಬೇಕು, ಅಥವಾ ಆತನಿಗೆ ಸುಳ್ಯದವರು ಯಾರನ್ನ ಹೇಳಿ ಈ ರೀತಿಯ ಒಂದು ಪೋಸ್ಟ್ ಅನ್ನ ಮಾಡ್ಲಿಕ್ಕೆ ಪ್ರಚೋದನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂತದ್ರ ಬಗ್ಗೆ ಹೇಳಬೇಕು. ಇದಕ್ಕೆ ಬೇಕಾಗಿ ಸುಮ್ಮನೆ ನಮ್ಮದು ಕೂಡ ಸಾಕಷ್ಟು ಮಂದಿ ನಮ್ಮ ಒಂದು ವಿಚಾರವನ್ನ ನಾವು ಮಾಡ್ತಕ್ಕಂತಹ ಒಂದು ವಿಡಿಯೋಗಳನ್ನ ಫಾಲೋ ಮಾಡ್ತಕ್ಕಂಥ ಬಂಧುಗಳು ತುಂಬಾನೇ ಇದ್ದಾರೆ. ಅವರ ಮನಸ್ಸಿಗೆ ಹರ್ಟ್ ಆಗಬಾರ್ದು ಅಂತ ಹೇಳುವ ಕಾರಣದಿಂದ ಈ ವಿಡಿಯೋವನ್ನ ಮಾಡಿ ನಾನಿವಾಗ ಹಾಕ್ತಾ ಇರುವಂತಹ ಕಾರಣ. ಆದ್ರೆ ಇದರ ಮುಂದಿನ ವಿಚಾರಗಳಾಗಿ ಸಾಕಷ್ಟು ಕರೆಗಳು, ಮೆಸೇಜ್ಗಳು ಅಥವಾ ನಮ್ಮ ಹೆಸರುಗಳೆಲ್ಲ ಓಡಾಡ್ತಿದ್ರೆ ಹೇಗೆ ಕಾನೂನಾತ್ಮಕವಾಗಿ ಆ ಪ್ರತಿಯೊಂದು ಸ್ಕ್ರೀನ್ ಶಾಟ್ಗಳಾಗಿರ್ಬೋದು, ಪ್ರತಿಯೊಂದು ವಿಷಯಗಳಾಗಿರ್ಬೋದು, ಇದನ್ನು ಹೇಗೆ ತಲುಪಿಸಬೇಕು, ಹೇಗೆ ಕಾನೂನಾತ್ಮಕವಾಗಿ ಅದನ್ನ ಜನಗಳಿಗೆ ತೋರಿಸಬೇಕು, ಯಾರು ಇದರ ಹಿಂದೆ ಕೈವಾಡವನ್ನ ಮಾಡ್ತಾ ಇದ್ದಾರೆ ತೇಜೋವಧೆಯನ್ನ ಮಾಡ್ಲಿಕ್ಕೆ, ಇದೆಲ್ಲವನ್ನ ಕಂಡು ಹಿಡಿಯೋದಕ್ಕೆ ಕಾನೂನಿದೆ. ಅದರ ಪ್ರಕಾರವಾಗಿ ನಮಗೆ ಹೆಜ್ಜೆಯನ್ನು ಇಡೋದಕ್ಕೂ ಕೂಡ ಗೊತ್ತಿದೆ. ಆದ್ರೆ ಸುಳ್ಯದವನು ನಾನಾಗಿ ಸುಳ್ಯದ ಯೂಟ್ಯೂಬರ್ಗಳ ಬಗ್ಗೆ ಈ ರೀತಿ ಬರಿತಾ ಇರುವಾಗ ನಾನು ಧ್ವನಿಯನ್ನ ಎತ್ತಬೇಕಾಗಿರುವಂತ ಅವಶ್ಯಕತೆ ಇದ್ದೇ ಇದೆ. ಯಾಕೆಂತ ಹೇಳಿದ್ರೆ ಈ ಜಗತ್ತಿನಲ್ಲಿ ಆಗುವಂತ ಪ್ರತಿಯೊಂದು ವಿಷಯಗಳ ಬಗ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ರಿಯಾಕ್ಟ್ ಮಾಡುವಾಗ ನಮ್ಮ ಸೋಷಿಯಲ್ ಮೀಡಿಯಾದ ಮೂಲಕ ನಾನೊಬ್ಬ ಸುಳ್ಯದವನಾಗಿ ಸುಳ್ಯದ ಬಗ್ಗೆ ಈ ರೀತಿ ಬರ್ತಾ ಇದೆ ಅಂತ ಹೇಳುವಾಗ ನಾವು ಖಂಡಿತವಾಗ್ಲೂ ರಿಯಾಕ್ಟ್ ಮಾಡಲೇಬೇಕು. ಸೊ ಹಾಗಾಗಿ ಇಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಅಥವಾ ಒಬ್ಬರ ಹೆಸರನ್ನ ಅಥವಾ ಸುಳ್ಯದ ಯಾವುದೇ ಒಬ್ಬ ಯೂಟ್ಯೂಬರ್ ಅನ್ನ ಕೆಳಗಿಳಿಸಬೇಕು ಅಂತ ಹೇಳುವಂತದೆಲ್ಲ ಇದ್ರೆ ಅದೆಲ್ಲವೂ ಕೂಡ ಬಿಟ್ಟು ಬಿಡಿ. ಅಥವಾ ನಿಮ್ ಜೊತೆ ಏನು ರೆಕಾರ್ಡ್ಗಳು ನಿಮ್ಮ ಬಾಯಿಂದ ಬಾಯಿಗೆ ಸುಳ್ಳು ಸುಳ್ಳು ವಿಚಾರಗಳನ್ನೆಲ್ಲ ಹಬ್ಬಿಸಿ ಬಿಡುವಂತ ವಿಚಾರಗಳು ಇದ್ರೆ ಅಥವಾ ಅಂತಹ ಒಂದು ಯೋಚನೆಯಲ್ಲಿ ನೀವಿದ್ರೆ ಅದನ್ನ ಬಿಟ್ಟು ಬಿಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ಇದು ಯಾವುದೇ ನನಗೆ ಸಾಕಷ್ಟು ಮಂದಿ ಕರೆಯನ್ನ ಮಾಡಿರ್ತಕ್ಕಂತಹ ನಮ್ಮನ್ನ, ನನ್ನ ಚಾನೆಲ್ ಅನ್ನ, ನನ್ನನ್ನ ಪ್ರೀತಿಸ್ತಕ್ಕಂಥವರಿಗೆ ಇದೆಲ್ಲವೂ ಕೂಡ ಮಾಡ್ತಿರ್ತಕ್ಕಂತಹ ಯಾರು ಅಂತ ಹೇಳುವಂಥದ್ದು ಸದ್ಯದಲ್ಲಿ ಗೊತ್ತಾಗ್ಲಿಕ್ಕಿದೆ. ಅದಕ್ಕೆ ಬೇಕಾಗಿರುವಂತಹ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವುದಕ್ಕೆ ಹೆಜ್ಜೆಯನ್ನು ಇರಿಸಿಯಾಗಿದೆ. ಖಂಡಿತವಾಗ್ಲೂ ಇದರ ಹಿಂದೆ ಏನಿದೆ, ಯಾಕೋಸ್ಕರ ಎಲ್ಲವನ್ನ ಕೂಡ ವೆರಿ ಸೂನ್ ತಿಳಿಸ್ತೇನೆ. ಸಾಕಷ್ಟು ಇವತ್ತು ಬ್ಯುಸಿ ಇರುವ ಕಾರಣದಿಂದ ಕಾರ್ನಲ್ಲೇ ಕುಳಿತು ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಇಲ್ಲದ್ರೆ ಖಂಡಿತವಾಗ್ಲೂ ಇದರ ಸಂಪೂರ್ಣವಾಗಿರುವಂತಹ ಒಂದು ವಿಷಯವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಸೊ ನನಗೆ ಕರೆ ಮಾಡಿ ಒಂದಷ್ಟು ಈ ವಿಷಯದ ಬಗ್ಗೆ ಯಾರಾಗಿರ್ಬೋದು, ಎಂತ ಸುಳ್ಯದ ಕತೆ ಅಂತ ಕೇಳಿ ಇದರ ಬಗ್ಗೆ ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ನನ್ನ ಜೊತೆಗೆ ಮೆಸೇಜ್ ಆಗಿರ್ಬೋದು, ಕರೆಯ ಮೂಲಕ ಕೇಳಿದವರಿಗೆ ಎಲ್ಲರಿಗೂ ಕೂಡ ಇದು ಉತ್ತರ ಅಂತ ನಾನು ಭಾವಿಸ್ಕೊಳ್ತೇನೆ. ಮತ್ತೊಂದು ವಿಡಿಯೋ ಸಿಗ್ತೇನೆ. ಅದುವರೆಗೆ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ. ಸಿಗೋಣ ಮತ್ತೊಮ್ಮೆ. Thank.